ನಮಸ್ಕಾರ ಮಕ್ಕಳೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಪ್ರತಿದಿನ ಶಾಲೆಗೆ ಬರ್ತೀವಿ, ರಸ್ತೆಗಳಲ್ಲಿ ಓಡಾಡ್ತೀವಿ, ಆಸ್ಪತ್ರೆಗೆ ಹೋಗ್ತೀವಿ ಅಲ್ವಾ? ಈ ಎಲ್ಲ ವ್ಯವಸ್ಥೆಗಳು ಹೇಗ್ ನಡೀತವೆ ಅಂತ ಎಂದಾದ್ರೂ ಯೋಚನೆ ಮಾಡಿದೀರಾ? ಇವೆಲ್ಲವನ್ನೂ ನೋಡ್ಕೊಳ್ಳೋಕೆ ಒಂದು ದೊಡ್ಡ ವ್ಯವಸ್ಥೆನೇ ಇದೆ. ಅದನ್ನೇ ಸಾರ್ವಜನಿಕ ಆಡಳಿತ ಅಂತ ಕರೆಯೋದು. ಇವತ್ತು ನಾವು ಅದರ ಬಗ್ಗೆನೇ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಸಿದ್ಧರಿದ್ದೀರಾ? ಸರಿ, ಇವತ್ತು ನಾವು ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ನೋಡೋಣ. ಮೊದಲು ಸಾರ್ವಜನಿಕ ಆಡಳಿತ ಅಂದ್ರೆ ಏನು ಅಂತ ಶುರು ಮಾಡಿ, ಆಮೇಲೆ ಅದರಲ್ಲಿ ಕೆಲಸ ಮಾಡೋವರ್ನ ಹೇಗೆ ಆಯ್ಕೆ ಮಾಡ್ತಾರೆ, ಯಾವ ಸಂಸ್ಥೆಗಳು ಈ ಕೆಲಸ ಮಾಡ್ತವೆ, ಸರ್ಕಾರದ ನೀತಿಗಳು ಎಲ್ಲಿ ರೂಪುಗೊಳ್ತವೆ ಮತ್ತು ಕೊನೆಗೆ ಸಮಾಜದಲ್ಲಿ ಶಾಂತಿ ಕಾಪಾಡುವಲ್ಲಿ ಅದರ ಪಾತ್ರವೇನು ಅನ್ನೋದನ್ನ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಮಕ್ಕಳೇ, ಸರಳವಾಗಿ ಹೇಳಬೇಕಂದ್ರೆ ಸಾರ್ವಜನಿಕ ಅಂದ್ರೆ ಸರ್ಕಾರಕ್ಕೆ ಸಂಬಂಧಿಸಿದ್ದು, ಆಡಳಿತ ಅಂದ್ರೆ ಕೆಲಸಗಳನ್ನ ನೋಡ್ಕೊಳ್ಳೋದು. ಹಾಗಾಗಿ ಸರ್ಕಾರ ಜನರ ಅನುಕೂಲಕ್ಕಾಗಿ ಮಾಡುವ ಎಲ್ಲಾ ಕೆಲಸಗಳನ್ನು ನಾವು ಸಾರ್ವಜನಿಕ ಆಡಳಿತ ಅಂತ ಹೇಳ್ಬೋದು. ನೋಡಿ, ಸರ್ಕಾರ ಕಾನೂನುಗಳನ್ನು ಮಾಡುತ್ತೆ ಅಲ್ವಾ? ಆ ಕಾನೂನುಗಳನ್ನ ಜನರವರೆಗೆ ತಲುಪಿಸಿ ಅವುಗಳನ್ನ ಜಾರಿಗೆ ತರುವ ಕೆಲಸವನ್ನು ಈ ಆಡಳಿತ ವ್ಯವಸ್ಥೆ ಮಾಡುತ್ತೆ. ಇದಿಲ್ಲ ಅಂದ್ರೆ ಸರ್ಕಾರ ಕೇವಲ ಮಾತುಗಳಲ್ಲಿ ಉಳಿಯುತ್ತೆ, ಕೆಲಸದಲ್ಲಲ್ಲ. ಅದಕ್ಕಾಗಿಯೇ ಸಾರ್ವಜನಿಕ ಆಡಳಿತವನ್ನು ಒಂದು ರಾಜ್ಯದ ಹೃದಯ ಅಂತ ಕರೀತಾರೆ. ಸಾರ್ವಜನಿಕ ಆಡಳಿತದಲ್ಲಿ ಏನೆಲ್ಲ ಕೆಲಸಗಳು ಬರ್ತಾವೆ, ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ಲೂಥರ್ ಗುಲಿಕ್ ಅನ್ನೋ ಚಿಂತಕರು POSDCORB ಅಂತ ಒಂದು ಸುಲಭವಾದ ಸೂತ್ರ ಕೊಟ್ಟಿದ್ದಾರೆ. ಪಿ ಅಂದ್ರೆ ಪ್ಲಾನಿಂಗ್, ಅಂದ್ರೆ ಯೋಜನೆ. ಯಾವುದೇ ಕೆಲಸ ಮಾಡೋ ಮುನ್ನ ಪ್ಲಾನ್ ಮಾಡ್ಲೇಬೇಕಲ್ವಾ? ಹಾಗೆಯೇ ಓ ಅಂದ್ರೆ ಆರ್ಗನೈಸೇಷನ್, ಎಸ್ ಅಂದ್ರೆ ಸ್ಟಾಫಿಂಗ್ ಅಥವಾ ಸಿಬ್ಬಂದಿ ನೇಮಕ. ಹೀಗೆ ಪ್ರತಿಯೊಂದು ಅಕ್ಷರವೂ ಆಡಳಿತದ ಒಂದೊಂದು ಮುಖ್ಯವಾದ ಕಾರ್ಯವನ್ನ ಹೇಳತ್ತೆ. ಈ 7 ಕೆಲಸಗಳು ಸೇರಿದ್ರೆ ಒಂದು ಒಳ್ಳೆ ಆಡಳಿತ ವ್ಯವಸ್ಥೆ ತಯಾರಾಗತ್ತೆ. ಹಾಗಾದ್ರೆ ಈ ಆಡಳಿತ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋ ಅಧಿಕಾರಿಗಳನ್ನ ಹೇಗೆ ಆಯ್ಕೆ ಮಾಡ್ತಾರೆ? ಅದನ್ನೇ ನೇಮಕಾತಿ ಅಥವಾ ರಿಕ್ರೂಟ್ಮೆಂಟ್ ಅಂತ ಕರೆಯೋದು. ಇದರಲ್ಲಿ ಎರಡು ಮುಖ್ಯ ವಿಧಾನಗಳಿದೆ. ಒಂದು ನೇರ ನೇಮಕಾತಿ, ಅಂದ್ರೆ ನಿಮ್ಮ ಹಾಗೆ ಚೆನ್ನಾಗಿ ಓದಿ ಪರೀಕ್ಷೆ ಬರೆದು ಅರ್ಹತೆ ಪಡೆದು ನೇರವಾಗಿ ಕೆಲಸಕ್ಕೆ ಸೇರೋದು. ಇನ್ನೊಂದು ಆಂತರಿಕ ನೇಮಕಾತಿ, ಅಂದ್ರೆ ಈಗಾಗಲೇ ಸರ್ಕಾರಿ ಕೆಲಸದಲ್ಲಿರುವವರಿಗೆ ಅವರ ಅನುಭವ ಮತ್ತು ಅರ್ಹತೆ ನೋಡಿ ದೊಡ್ಡ ಹುದ್ದೆ ಅಂದ್ರೆ ಪ್ರಮೋಷನ್ ನೀಡೋದು. ಈ ಎರಡೂ ವಿಧಾನಗಳಿಂದ ದಕ್ಷ ಅಧಿಕಾರಿಗಳು ಆಡಳಿತಕ್ಕೆ ಸಿಗ್ತಾರೆ. ಕೆಲಸಕ್ಕೆ ಆಯ್ಕೆಯಾದ ತಕ್ಷಣ ಎಲ್ಲವೂ ಗೊತ್ತಿರಲ್ಲ ಅಲ್ವಾ? ಅದಕ್ಕಾಗಿ ಅವ್ರಿಗೆ ತರಬೇತಿ ಕೊಡ್ತಾರೆ. ಅಂದ್ರೆ ಅವರು ಮಾಡಬೇಕಾದ ಕೆಲಸದ ಬಗ್ಗೆ ಜ್ಞಾನ ಮತ್ತು ಕೌಶಲ್ಯವನ್ನ ಕಲಿಸ್ಕೊಡೋದು. ಇದರಲ್ಲಿ ಹಲವು ವಿಧಗಳಿವೆ. ಕೆಲ್ಸಕ್ಕೆ ಸೇರೋ ಮುನ್ನ ಪಡೆಯೋದು ನೌಕರಿ ಪೂರ್ವ ತರಬೇತಿ. ಉದಾಹರಣೆಗೆ ಟೀಚರ್ ಆಗೋಕೆ BEd ಮಾಡೋದು. ಕೆಲಸಕ್ಕೆ ಸೇರಿದ ಮೇಲೆ ಕೊಡೋದು ನೌಕರಿ ಆರಂಭೋತ್ತರ ತರಬೇತಿ. ಹೀಗೆ ತರಬೇತಿಯಿಂದ ನೌಕರರ ದಕ್ಷತೆ ಹೆಚ್ಚಾಗುತ್ತೆ, ಜನರಿಗೆ ಉತ್ತಮ ಸೇವೆ ಸಿಗುತ್ತೆ.
ದೇಶದ ಅತ್ಯುನ್ನತ ಅಧಿಕಾರಿಗಳು ಅಂದ್ರೆ IAS, IPS ಅಧಿಕಾರಿಗಳನ್ನ ಯಾರು ನೇಮಕ ಮಾಡ್ತಾರೆ ಗೊತ್ತಾ? ಅದಕ್ಕಾಗಿಯೇ ಒಂದು ಸ್ವತಂತ್ರ ಸಂಸ್ಥೆ ಇದೆ. ಅದೇ ಕೇಂದ್ರ ಲೋಕಸೇವಾ ಆಯೋಗ ಅಥವಾ UPSC. ಇದು ನಮ್ಮ ಸಂವಿಧಾನಬದ್ಧ ಸಂಸ್ಥೆ. ಅಂದ್ರೆ ಯಾವುದೇ ರಾಜಕೀಯ ಒತ್ತಡ ಇಲ್ಲದೆ ಕೇವಲ ಅರ್ಹತೆಯ ಆಧಾರದ ಮೇಲೆ ಅಧಿಕಾರಿಗಳನ್ನ ಆಯ್ಕೆ ಮಾಡತ್ತೆ. ದೇಶದಾದ್ಯಂತ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸಿ ಅತ್ಯಂತ ದಕ್ಷರನ್ನ ಆಡಳಿತ ಸೇವೆಗೆ ತರೋದು ಇದರ ಮುಖ್ಯ ಕೆಲಸ.
ಕೇಂದ್ರ ಮಟ್ಟದಲ್ಲಿ UPSC ಇದ್ದ ಹಾಗೆ ನಮ್ಮ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗ ಅಥವಾ KPSC ಇದೆ. ನಮ್ಮ ರಾಜ್ಯ ಸರ್ಕಾರಕ್ಕೆ ಬೇಕಾದ ಅಧಿಕಾರಿಗಳನ್ನ, ಉದಾಹರಣೆಗೆ ತಹಸೀಲ್ದಾರರು, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂದ್ರೆ DSP, ಇಂಥವರನ್ನೆಲ್ಲ ನೇಮಕ ಮಾಡೋದು ಇದರ ಜವಾಬ್ದಾರಿ. ಇದು ಕೂಡ ಪರೀಕ್ಷೆಗಳು ಮತ್ತು ಸಂದರ್ಶನಗಳ ಮೂಲಕ ತುಂಬಾ ಪಾರದರ್ಶಕವಾಗಿ ಆಯ್ಕೆ ಪ್ರಕ್ರಿಯೆಯನ್ನ ನಡೆಸುತ್ತೆ.
ಮಕ್ಕಳೇ, ಸಚಿವಾಲಯವನ್ನು ಸರ್ಕಾರದ ನರಮಂಡಲ ಅಥವಾ ಮೆದುಳು ಅಂತಾನೆ ಕರಿಬೋದು. ಯಾಕಂದ್ರೆ ಸರ್ಕಾರದ ಎಲ್ಲಾ ಪ್ರಮುಖ ನಿರ್ಧಾರಗಳು, ಯೋಜನೆಗಳು ಮತ್ತು ನೀತಿಗಳು ಇಲ್ಲೇ ರೂಪುಗೊಳ್ಳೋದು. ಪ್ರತಿಯೊಂದು ಇಲಾಖೆಗೂ, ಅಂದ್ರೆ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಹೀಗೆ ಒಬ್ಬ ಮಂತ್ರಿ ಇರ್ತಾರೆ. ಅವರಿಗೆ ಸಹಾಯ ಮಾಡಕ್ಕೆ ಒಬ್ಬ ಹಿರಿಯ IAS ಅಧಿಕಾರಿ ಅಂದ್ರೆ ಕಾರ್ಯದರ್ಶಿ ಇರ್ತಾರೆ. ಮಂತ್ರಿಗಳು ಏನ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ ಅದನ್ನ ಹೇಗೆ ಮಾಡಬೇಕು ಅಂತ ಯೋಜನೆ ರೂಪಿಸಿ ಜಾರಿಗೆ ತರೋದು ಅಧಿಕಾರಿಗಳ ಕೆಲಸ.
ಸಚಿವಾಲಯದಲ್ಲಿ ಕೆಲಸಗಳು ಬಹಳ ವ್ಯವಸ್ಥಿತವಾಗಿ ನಡೀತವೆ. ಅದಕ್ಕೋಸ್ಕರ ಒಂದು ಶ್ರೇಣಿ ವ್ಯವಸ್ಥೆ ಇರುತ್ತೆ. ನಮ್ಮ ರಾಜ್ಯದಲ್ಲಿ ಮುಖ್ಯ ಕಾರ್ಯದರ್ಶಿ ಅತ್ಯಂತ ಹಿರಿಯ ಅಧಿಕಾರಿಯಾಗಿರ್ತಾರೆ. ಅವರ ಕೆಳಗೆ ಬೇರೆ ಬೇರೆ ಹಂತದ ಕಾರ್ಯದರ್ಶಿಗಳು, ಅಧಿಕಾರಿಗಳು ಇರ್ತಾರೆ. ಪ್ರತಿಯೊಂದು ಕಡತ ಅಂದ್ರೆ ಫೈಲ್ ಕೆಳಗಿನ ಹಂತದಿಂದ ಪರಿಶೀಲನೆಗೊಂಡು ಮೇಲಿನ ಹಂತದವರೆಗೆ ಹೋಗಿ ಅಂತಿಮ ನಿರ್ಧಾರ ಆಗತ್ತೆ. ಈ ರಚನೆಯಿಂದ ಆಡಳಿತದಲ್ಲಿ ಶಿಸ್ತು ಮತ್ತು ಜವಾಬ್ದಾರಿ ತರಲು ಸಾಧ್ಯವಾಗುತ್ತೆ.
ಸಾರ್ವಜನಿಕ ಆಡಳಿತದ ಅತಿ ಮುಖ್ಯವಾದ ಕೆಲಸ ಅಂದ್ರೆ ಸಮಾಜದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡೋದು. ಅಂದ್ರೆ ಜನರು ಭಯ ಇಲ್ಲದೆ ಶಾಂತಿಯಿಂದ ಬದುಕುವಂತ ವಾತಾವರಣ ನಿರ್ಮಿಸೋದು. ಅಪರಾಧಗಳನ್ನ ತಡೆಯೋದು, ನಿಯಮಗಳನ್ನ ಪಾಲಿಸುವಂತೆ ಮಾಡೋದು ಇದರಲ್ಲಿ ಸೇರಿದೆ. ಮುಖ್ಯವಾಗಿದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಆದರೆ ಅವಶ್ಯಕತೆ ಬಿದ್ದಾಗ ಕೇಂದ್ರ ಸರ್ಕಾರ ಕೂಡ ತನ್ನ ಸೈನಿಕ ಪಡೆಗಳನ್ನು ಕಳಿಸಿ ರಾಜ್ಯಗಳಿಗೆ ಸಹಾಯ ಮಾಡುತ್ತೆ.
ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವವರು ಯಾರು? ಖಂಡಿತ ನಮ್ಮ ಪೊಲೀಸರು. ರಾಜ್ಯ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯ ಮುಖ್ಯಸ್ಥರನ್ನ DGP ಅಂತ ಕರೀತಾರೆ. ಪ್ರತಿಯೊಂದು ಜಿಲ್ಲೆಗೂ ಒಬ್ಬ SP ಇರ್ತಾರೆ. ಇವರಲ್ಲದೆ ದೇಶದ ಗಡಿ ಕಾಯೋಕೆ BSF, ಆಂತರಿಕ ಭದ್ರತೆಗೆ CRPF, railway ರಕ್ಷಣೆಗೆ RPFನಂತಹ ಕೇಂದ್ರ ಸರ್ಕಾರದ ಪಡೆಗಳೂ ಇವೆ. ಇವರೆಲ್ಲರೂ ಸಮಾಜದ ಶಾಂತಿಗಾಗಿ ಹಗಲು ರಾತ್ರಿ ಶ್ರಮಿಸ್ತಾರೆ.
ಮಕ್ಕಳೇ, ಇವತ್ತು ನಾವು ಸಾರ್ವಜನಿಕ ಆಡಳಿತದ ಬಗ್ಗೆ ಬಹಳಷ್ಟು ವಿಷಯಗಳನ್ನು ಕಲಿತೇವೆ. ಒಂದು ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಅಲ್ಲಿ ಉತ್ತಮ ಆಡಳಿತ ಇರೋದು ತುಂಬಾನೇ ಮುಖ್ಯ. ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳು, ಪಾರದರ್ಶಕ ವ್ಯವಸ್ಥೆ ಮತ್ತೆ ಕಾನೂನಿನ ಪಾಲನೆ ಇದ್ದಾಗ ಮಾತ್ರ ಒಂದು ಕಲ್ಯಾಣ ರಾಜ್ಯ ನಿರ್ಮಾಣ ಆಗೋಕೆ ಸಾಧ್ಯ. ಹಾಗಾದ್ರೆ ಈ ಉತ್ತಮ ಆಡಳಿತದಲ್ಲಿ ನಮ್ಮ, ಅಂದ್ರೆ ಸಾಮಾನ್ಯ ಪ್ರಜೆಗಳ ಪಾತ್ರವೇನು? ಇದರ ಬಗ್ಗೆ ಯೋಚನೆ ಮಾಡಿ ಮುಂದಿನ ತರಗತಿಯಲ್ಲಿ ಚರ್ಚಿಸೋಣ. ಎಲ್ಲರಿಗೂ ಧನ್ಯವಾದಗಳು.